ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome or welcome back to our channel. So yeah ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶೋ ಆದಂಥ ಬಿಗ್ ಬಾಸ್ನ ವಿನ್ನರ್ ಆದಂಥ gilli nata ಅವರ ಲೈಫ್ ಜರ್ನಿ ಬಗ್ಗೆ ಇವತ್ತಿನ ವಿಡಿಯೋ ಆಗುತ್ತೆ. ಸೊ ಅವರ ಲೈಫ್ನಲ್ಲಿ ಯಾವ ರೀತಿ ಅವರು ಸಕ್ಸಸ್ ಕಂಡ್ರು, ಯಾವುದೇ ರೀತಿಯ ಡೌನ್ಸ್ ಇರಲಿಲ್ವ ಅವರ ಲೈಫ್ನಲ್ಲಿ, ಅಪ್ಸ್ ಆ್ಯಂಡ್ ಡೌನ್ಸ್ ಎಷ್ಟು ಇತ್ತು, ಅವರ ಒಂದು ಲೈಫ್ ಜರ್ನಿಯಿಂದ ನಮ್ಮ ಲೈಫ್ನಲ್ಲಿ ಕಲೀಲಿಕ್ಕೆ ತುಂಬಾ ಇದೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಇನ್ನೇನು ತಡ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ನಮ್ಮ ಲೈಫ್ನಲ್ಲಿ ಸೋತಾಗ ಏನು ಅಂದ್ಕೊಳ್ತೇವೆ ಗೊತ್ತಾ? ನಮ್ಮ ಲೈಫೇ ಮುಗೀತು ಅಂತ ಅಂದ್ಕೊಳ್ತೇವೆ. ಆದರೆ ಬಿಗ್ ಬಾಸ್ ವಿನ್ನರ್ gilli ಅವರ ಲೈಫ್ ನೋಡಿದರೆ ನಾಲ್ಕು ಐದು ಶೋಗಳಿಗೆ ಹೋದರು. ಅಲ್ಲಿ ಎಲ್ಲದರಲ್ಲೂ ಅವರು ರನ್ನರ್ ಅಪ್ ಆಗಿದ್ದರು, ಫೈನಲಿಸ್ಟ್ ಆಗಿದ್ದರು. ಬಟ್ ಅವರಲ್ಲಿದ್ದದ್ದು ಒಂದು ಹೋಪ್, ಗಿವ್ ಅಪ್ ಮಾಡುವಂಥ ಒಂದು ಕೆಟ್ಟ ಆಲೋಚನೆ ಅವರಿಗೆ ಎಲ್ಲೂ ಬರಲಿಲ್ಲ. ಸೊ ಆ ಒಂದು ಆಲೋಚನೆ ಇಲ್ಲದ ಕಾರಣ ಅವರು ಇವತ್ತು ನಮ್ಮ ಕೋಟಿ ಜನರ ಹೃದಯ ಗೆದ್ದಿದ್ದಾರೆ ಮತ್ತು ಬಿಗ್ ಬಾಸ್ ವಿನ್ನರ್ ಎಂಬ ಟೈಟಲ್ ಕೂಡ ಅವರಿಗೆ ಸಿಕ್ಕಿದೆ. ನಾವೊಬ್ರು ಮನುಷ್ಯ ಅಂತ ಆದಮೇಲೆ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಕಷ್ಟ ಬಂದೇ ಬರುತ್ತೆ. ಅವನು ಶ್ರೀಮಂತ ಆಗಿರಲಿ, ಅವನಿಗೆ ಯಾವುದೇ ಒಂದು ರೀತಿಯ ಕಷ್ಟ ಇಲ್ಲ ಅಂತ ಇಲ್ಲ. ಅವನು ಬಡವ ಆಗಿದ್ರೆ ಹಣಕಾಸಿನ ತೊಂದರೆ ಅಂತ ಕಷ್ಟ ಇಲ್ಲದ ಜೀವನ ಯಾರಿಗೂ ಇಲ್ಲ. ಸೊ ಹಾಗಂತ ನಾವು ಯಾವುದೇ ರೀತಿ ಕೂಡ ನಮ್ಮ ಜೀವನದಲ್ಲಿ ಕುಗ್ಗಬಾರ್ದು. ಹಾಗಂತ ನಮಗೆ ಓಕೆ ಎಲ್ಲನೂ ಚೆನ್ನಾಗಿದೆ ನಮ್ಮ ಲೈಫ್ನಲ್ಲಿ, ಯಾವುದೇ ರೀತಿಯ ಕಷ್ಟ ಇಲ್ಲ ಅಂತ ಇದ್ದಾಗ ನಮ್ಮ ಜೀವನದ ಬಗ್ಗೆ ಖುಷಿ ಇರಬೇಕು, ಅದರ ಬಗ್ಗೆ ಜಾಸ್ತಿ ಹಿಗ್ಲೂಬಾರ್ದು. ನಾವೇನು ಗೊತ್ತಾ, ಕಷ್ಟ ಬಂದಾಗ ಅದನ್ನು ಮೆಟ್ಟಿ ನಿಲ್ಲುವಂಥ ಪ್ರಯತ್ನ ಅಂತೂ ಮಾಡೋದೇ ಇಲ್ಲ. ಅದರ ಬದಲು ಏನು ಗೊತ್ತಾ, ಫಸ್ಟ್ ನಾವು ಮಾಡೋದು ದೇವರಿಗೆ ಬೈಯೋದು, ದೇವರನ್ನು ದೂಷಿಸೋದು, ಯಾಕಪ್ಪ ನನಗೆ ಇಷ್ಟೊಂದು ಕಷ್ಟ ಕೊಡ್ತಿದ್ಯಾ ಅಂತ. ಅದರ ಬದಲು ನಮ್ಮ ಕಷ್ಟಕ್ಕೆ ಯಾರು ಕಾರಣ ಅಂತ ತಿಳಿದುಕೊಳ್ಳೋ ಬದಲು ನಾವು ಆ ಕಷ್ಟದಿಂದ ಯಾವ ರೀತಿ ಹೊರಗೆ ಬರೋದು ಎಂಬ ಪ್ರಯತ್ನ ಮಾಡಿದರೆ ಆ ಕಷ್ಟದಿಂದ ಖಂಡಿತವಾಗ್ಲೂ ನಾವು ಹೊರಗೆ ಬಂದು ಒಳ್ಳೆ ದಾರಿಯಲ್ಲಿ ನಾವು ಹೋಗ್ತೇವೆ. ಖಂಡಿತ ನಮಗೆ ದೇವರು ಆಶೀರ್ವಾದ ಕೊಡ್ತಾರೆ. ಸೊ ಅದರಿಂದ ನಮಗೆ ಗೆಲುವು ಕೂಡ ಸಿಗುತ್ತೆ. ಸೊ ಇಲ್ಲಿ ನಾನು gilli ಅವರ ಹೆಸರನ್ನು ಯಾಕೆ ತಗೊಂಡ್ರ ಅಂದರೆ, ಅವರ ಲೈಫ್ ಜರ್ನಿಯನ್ನು ನೋಡಿದರೆ ಅವರಿಗೆ ತುಂಬಾ ಕಷ್ಟ ಕೂಡ ಇದೆ ಜೀವನದಲ್ಲಿ. ಅದರ ಜೊತೆಗೆ ಸಾಕಷ್ಟು ಬಾರಿ ಅವರಿಗೆ ಸೋಲು ಕೂಡ ಕಂಡಿದ್ದಾರೆ. ಯಾಕಂದರೆ ವಿನ್ನರ್ ಯಾವ ಶೋನಲ್ಲೂ ಆಗಿರಲಿಲ್ಲ.
ಆದರೆ ಇವತ್ತು ಎಲ್ಲ ಕನ್ನಡಿಗರ ಮನವನ್ನು ಗೆದ್ದು ನಮ್ಮ ಮುಂದೆ ಬಿಗ್ ಬಾಸ್ ವಿನ್ನರ್ ಎಂಬ ಟೈಟಲ್ ಲೈಫ್ ಲಾಂಗ್ ಅವರ ಮುಂದೆ ಇದೆ. ಸೊ ಯಾವತ್ತೂ ಕೂಡ ಲೈಫ್ನಲ್ಲಿ ಸೋತೆವು ಅಂತ ಕುಗ್ಬೇಡಿ, ಛಲದಿಂದ ಮುಂದೆ ನಡೀರಿ ಮತ್ತು ಪ್ರಯತ್ನವನ್ನು ನಿಲ್ಲಿಸಲೇಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Until next video, take care, bye bye.